ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕಮಿಷನರ್ ಕಸ್ಟಮ್ಸಲ್ಲಿ, ಅಂದರೆ ಮುಂಬೈ ಕಸ್ಟಮ್ಸ್ನಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಸ್ಯಾಲರಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರ ಎರಡು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಹತ್ತನೇ ತರಗತಿ ಪಾಸ್ ಆಗಿರಬೇಕು ಹಾಗೂ ಲೈಸೆನ್ಸ್ ಇದ್ದವರು, ಡ್ರೈವಿಂಗ್ ಲೈಸೆನ್ಸ್ ಇದ್ದವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು, ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ವಯೋಮಿತಿ, ಶುಲ್ಕ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರು ನಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇತರ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಭಾರತ ಸರ್ಕಾರದ ಮುಂಬೈ ಕಸ್ಟಮ್ಸ್ ಜೋನ್ ಒಂದರಲ್ಲಿ ಇರ್ತಕ್ಕಂಥ ನೇಮಕಾತಿ ಇದೆ. Department of Revenue, Minister of Finance, Government of India ಅಂತ ಕೊಟ್ಟಿದ್ದಾರೆ. ಅಂದರೆ ಕೇಂದ್ರ ಸರ್ಕಾರದ ಒಂದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಉದ್ಯೋಗವಾಗಿದೆ. ಇಲ್ಲಿರ್ತಕ್ಕಂಥ ಸ್ಟಾಫ್ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆನ ಅರ್ಜಿ ಕರೆದಿದ್ದಾರೆ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು ಮುಂಬೈ ಕಸ್ಟಮ್ಸ್ ಆಗಿರುತ್ತದೆ. ಇಲ್ಲಿ ಹುದ್ದೆಗಳ ವಿವರ ಬಂತು ಸಿಬ್ಬಂದಿ ಕಾರ್ ಡ್ರೈವರ್ ಆಗಿರುತ್ತದೆ. ಹುದ್ದೆಗಳ ಸಂಖ್ಯೆ ಒಟ್ಟು ಇಪ್ಪತ್ತೆಂಟು ಖಾಲಿ ಹುದ್ದೆಗಳಿವೆ. ಸ್ಯಾಲರಿ ಬಂದ್ಬಿಟ್ಟು ವೇತನ ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರ ಎರಡು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಉದ್ಯೋಗ ಸ್ಥಳ Mumbai – Maharashtra ಆಗಿರುತ್ತದೆ. ಇನ್ನು ಅರ್ಜಿ ಸಲ್ಲಿಸುವ ಮೋಡು ಆಫ್ಲೈನ್ ಮೂಲಕ ಆಗಿರ್ತದೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇಲ್ಲಿ ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಜೊತೆಗೆ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ವಯಸ್ಸಿನ ಮಿತಿ ಬಂದ್ಬಿಟ್ಟು ಕನಿಷ್ಠ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಒಳಗಿದ್ದವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು. ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ, ಉಚಿತವಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇನ್ನು ಆಯ್ಕೆ ಪ್ರದೇಶ ಪ್ರಕ್ರಿಯೆ ಬಂದ್ಬಿಟ್ಟು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ. ಇದು ಆಫೀಷಿಯಲ್ ವೆಬ್ಸೈಟ್ಗೆ ಅಪ್ಲೈ ಮಾಡಬೇಕಾಗುತ್ತೆ, ಯಾವ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಅಂತ. ಇನ್ನು ಅರ್ಜಿ ಸಲ್ಲಿಸುವ ಅಡ್ರೆಸ್ ಕೊಟ್ಟಿದ್ದಾರೆ. ಇಲ್ಲಿ ಕಮಿಷನರ್ ಸಿಬ್ಬಂದಿ ಮತ್ತು ಸ್ಥಾಪನೆ ಕಚೇರಿ ಸಲ್ಲಿಸಬೇಕಾಗುತ್ತೆ. ಕಸ್ಟಮ್ಸ್ ಮುಖ್ಯ commissioner, New Customs House, Ballard Estate, Mumbai. ಇದು ಅಡ್ರೆ ಅಡ್ರೆಸ್ ಆಗಿರ್ತದೆ. ಅರ್ಜಿದಾರರು ಈ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಕಳಿಸಬೇಕು. ಇನ್ನು ಪ್ರಮುಖ ದಿನಾಂಕ ಈ ರೀತಿಯಾಗಿವೆ. ಅರ್ಜಿ ಆರಂಭವಾಗುವ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಇವತ್ತಿನಿಂದ ಅರ್ಜಿ ಓಪನ್ ಆಗಿದೆ. ಕೊನೆಯ ದಿನಾಂಕ ಇಪ್ಪತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಅಷ್ಟೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅಪ್ಲೈ ಮೂಲಕ. ಇವಾಗ ತೋರಿಸ್ತೀನಿ ಫಾರ್ಮ್ ಯಾವ ರೀತಿ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಅವ್ರ ಆಫೀಸಿಗೆ ಬಂದಂಥ ಬಿಟ್ಟಂಥ ಒಂದು ನೋಟಿಫಿಕೇಶನ್ ಆಗಿರ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, Office of the per Commissioner of the Customs General ಕೊಟ್ಟಿದ್ದಾರೆ. P and E section, New Customs House, Ballard Estate, Mumbai ಕೊಟ್ಟಿದ್ದಾರೆ. ಇಲ್ಲಿ requirement for the staff car driver ordinary grade as per C B I C recruitment rules ಎರಡು ಸಾವಿರದ ಹದಿನೇಳು ನೋಟಿಫೈಡ್ ಕೊಟ್ಟಿದ್ದಾರೆ. ಇಲ್ಲಿ ಮುಂಬೈ ಕಸ್ಟಮ್ಸ್ ಕೊಟ್ಟಿದ್ದಾರೆ. ಇದು ನೇಮ್ ಆಫ್ ಅಡ್ರೆಸ್ ಕೊಟ್ಟಿದ್ದಾರೆ, ಟೆಲಿಫೋನ್ ನಂಬರ್ ಕೊಟ್ಟಿದ್ದಾರೆ. ಇದು ಆಫೀಸ್ ಅಡ್ರೆಸ್ ಆಗಿರ್ತದೆ. ಇದು ನೇಮ್ ಆಫ್ ಡೆಸ್ಟಿನೇಷನ್ ಕೊಟ್ಟಿದ್ದಾರೆ, ನೇಮ್ ಆಫ್ ಡೆಸ್ಟಿನೇಷನ್ ಆಫೀಸರ್ಸ್ ಕೊಟ್ಟಿದ್ದಾರೆ, ಡೇಟು ಟೈಮ್ ಪ್ಲೇಸ್ ಕೊಟ್ಟಿದ್ದಾರೆ. ಅಂದರೆ will be Immediate candidate directly staff car driver ordinary grade central service group C ಆಗಿರುತ್ತದೆ, ನಾನ್ ಗೆಜೆಟೆಡ್ ಆಗಿರುತ್ತದೆ. ಲೆವೆಲ್ ಬಂದ್ಬಿಟ್ಟು ಅಂದರೆ ಸ್ಯಾಲ್ರಿ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರಿಂದ ಅರವತ್ತ್ಮೂರು ಸಾವಿರದ ಎರಡು ರೂಪಾಯಿ ಪರ್ ಮಂತ್ ಆಗಿರುತ್ತದೆ. ವರ್ಕಿಂಗ್ ಪ್ಲೇಸ್ ಬಂದ್ಬಿಟ್ಟು ಮುಂಬೈ ಆಗಿರುತ್ತದೆ. ಇನ್ನು ನಂಬರ್ ಆಫ್ ಪೋಸ್ಟ್ ಬಂದ್ಬಿಟ್ಟು ಇಪ್ಪತ್ತೆಂಟು ಪೋಸ್ಟ್ಗಳಿವೆ. ಇದರಲ್ಲಿ ಜನರಲ್ಲು ಹದಿಮೂರು ಇವೆ, ಒ ಬಿ ಸಿ ಏಳು ಇವೆ, ಎಸ್ ಸಿಗೆ ಒಂದು ನಾಲ್ಕು ಪೋಸ್ಟ್ ಇವೆ, ಎಸ್ ಟಿಗೆ ಎರಡು ಪೋಸ್ಟು, ಇ ಡಬ್ಲ್ಯೂ ಸಿ ಎರಡು ಪೋಸ್ಟು. ಈ ರೀತಿಯಾಗಿ ಟೋಟಲಾಗಿ ಇಪ್ಪತ್ತೆಂಟು ಪೋಸ್ಟ್ಗಳಿವೆ. ಇನ್ನು ಕ್ವಾಲಿಫಿಕೇಷನ್ ಕೂಡ ಏನೆಂದರೆ possession is valid driving licence, licence ಇರಬೇಕಂತ ಕೊಟ್ಟಿದ್ದಾರೆ. Knowledge of motor mechanic knowledge ಇರಬೇಕು. ಆಮೇಲೆ experience driving licence three years ಕೇಳಿದ್ದಾರೆ. ಟೆಂತ್ ಕ್ಲಾಸ್ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದ್ದವರು ಈ ಹುದ್ದೆಗೆ ಅಪ್ಲೈ ಮಾಡಬೇಕು. ಇಲ್ಲಿ ಡಿಸ್ ಡಿಸ್ಕ್ರೈಬ್ ಕ್ವಶನ್ ಕೊಟ್ಟಿದ್ದಾರೆ. Three years service home guard ಅಂತ ಕೊಟ್ಟಿದ್ದಾರೆ. ಏಜ್ ಬಂಟು ಹದಿನೆಂಟರಿಂದ ಇಪ್ಪತ್ತೇಳು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ನೀವು ಓದ್ಕೋಬೋದಲ್ಲ ಒಂದನ್ನು. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ. ಬಿಫೋರ್ ಆನ್ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಗಂಟೆಯೊಳಗೆ ತಲುಪುವಂತೆ ನೀವು ಅಡ್ರೆಸ್ಸಿಗೆ ಕಳಿಸ್ಬೇಕಾಗತ್ತೆ, ಪೋಸ್ಟಲ್ ಅಡ್ರೆಸ್ಗೆ. ಇಲ್ಲಿ ಜನರಲ್ ಕಂಡೀಷನ್ಸ್ ಕೊಟ್ಟಿದ್ದಾರೆ, ಕಂಡೀಷನ್ ಎಲ್ಲ ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಲಾಸ್ಟಿಗೆ ಬಂದರೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ನೋಡಿ, ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ನೋಟು ಅಂತ ಕೊಟ್ಟಿದ್ದಾರೆ. ಈ ಅಡ್ರೆಸ್ಸಿಗೆ ಪೋಸ್ಟ್ ಮೂಲಕ ಕಳಿಸ್ಬೇಕಾಗತ್ತೆ. The deputy commissioner ಕಸ್ಟಮ್ಸ್ ಕೊಟ್ಟಿದ್ದಾರೆ. Office of the chief commissioner customs, new customs house, Bellary estate, Mumbai ಅಂತ ಕೊಟ್ಟಿದ್ದಾರೆ. ಇಲ್ಲಿಂದ ಫೋಟೋ ಅಟ್ಯಾಚ್ ಮಾಡಬೇಕಾಗತ್ತೆ. ಇಲ್ಲಿ application for the post of staff car driver ordinary grade general central service group C non gazetted and ministerial ministerial ಕೊಟ್ಟಿದ್ದಾರೆ. ಇಲ್ಲಿ ಫುಲ್ ನೇಮ್ ಹಾಕಬೇಕಾಗತ್ತೆ ಬ್ಲ್ಯಾಕ್ ಲೆಟರ್ಸಲ್ಲಿ. Date of birth, qualification, year of passing, qualified exam board, category ಯಾವುದೇ ಅದನ್ನು ಟಿಕ್ ಮಾಡಿ. ಅಡ್ರೆಸ್ ಹಾಕಬೇಕಾಗತ್ತೆ, permanent address, nationality, no driving, number of driving licence, estate licence, ಒಬ್ಬರು L M U H M U ಇರ್ತವೆ, ಯಾವುದೇ ಅದನ್ನು ಹಾಕಿ. Licence copied enclosed should match with the details there in ಎಲ್ಲ ಸೇಮ್ ಇರಬೇಕಂತ ಕೊಟ್ಟಿದ್ದಾರೆ. Aadhaar card number, PAN card number, previous experience ಎಲ್ಲಿಂದ ಎಲ್ಲಿವರೆಗೆ ಅದನ್ನ ಹಾಕಬೇಕು. Phone number, email I D, home guard service ಇದ್ದರೆ ಅದನ್ನು ಹಾಕ್ಬೋದು. ಎನಿ ಅದರ್ ಮತ್ತೇನಾದ್ರು ನಿಮ್ಗೆ ಇನ್ಫಾರ್ಮೇಷನ್ ಇದ್ದರೆ ಅದನ್ನ ಹಾಕ್ಬೋದು. ಇಲ್ಲಿ ಪ್ಲೇಸು, ಡೇಟು ಹಾಕಿ ಇಲ್ಲಿ ಕೆಳಗಡೆ ಡಿಕ್ಲೇಷನ್ ಓದ್ಕೊಂಡು ಇಲ್ಲಿ ಸಿಗ್ನೇಚರ್ ಮಾಡಿ ಈ ಫಾರ್ಮ್ ಪ್ರಿಂಟೌಟ್ ತೊಗೊಂಡು ಫಿಲ್ಅಪ್ ಮಾಡಿ ಪೋಸ್ಟ್ ಮೂಲಕ ಇಲ್ಲಿ ಮೇಲೆ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಪೋಸ್ಟ್ ಮೂಲಕ ನೀವು ಅರ್ಜಿಯನ್ನು ಕಳಿಸಬೇಕಾಗಿರ್ತದೆ. ನೋಡಿ ಫ್ರೆಂಡ್ಸ್, ತುಂಬ ಜನ ಡ್ರೈವರ್ ಉದ್ಯೋಗ ನೋಡ್ತಾ ಇದ್ದಾರೆ. ಇಂಟ್ರೆಸ್ಟ್ ಇದ್ದರು ಈ ಹುದ್ದೆಗೆ ಅಪ್ಲೈ ಮಾಡಿ. ಒಂದ್ಸಾರಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ನೋಟಿಸನ್ನು ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.